ನನಗೆ ಇಲ್ಲ ಒಂದು ನಿಮಿಷ ತಾಳಿ ಆ ಥರ ಅಲ್ಲ ಸುಮಾರು ಮೂವತ್ತು ನಾಲ್ಕು ಜನ ಶಾಸಕರು ನನಗೂ ಕೂಡ ಮನವಿಯನ್ನು ಡೆಲ್ಲಿಗೆ ಬಂದಾಗ ಜಯಚಂದ್ರ ಅವರು ಕೊಟ್ಟಿದ್ದರು ಅದನ್ನು ಕೂಡ ನಾನು ನಮ್ಮ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ನಾಯ್ಡು ಅವ್ರಿಗೆ ಕೊಟ್ಟಿದ್ದೇವೆ ರಾಜ್ಯ ಸರ್ಕಾರ ಪ್ರಪೋಸಲ್ ಮಾಡಬೇಕಾದ್ರೆ ಮೊದಲೇ ಮಾಡಿತ್ತು ಎರಡೋ ಮೂರೋ ಮಾಡಿದ್ದಾರೆ ಅದು ನೋಡ್ತಾರೆ ಸಾಧಕ ಬಾಧಕರನ್ನು ಪರೀಕ್ಷೆ ಮಾಡ್ತಾರೆ ಇಲ್ಲಿ ಮಾಡೋದರಿಂದ ಏನಪ್ಪ ಒಂದು ಅನುಕೂಲ ಅಂದರೆ ಶಿರಾ ಹತ್ರನೇ ಮಾಡಬೇಕು ಅಂತಲ್ಲ ಅದು ನನ್ನ ಕ್ಷೇತ್ರಕ್ಕೆ ಬರ್ತದೆ ಬಂಕಾ ಬುಕ್ಕಾಪಟ್ಟಣ ಅಂತ ಅಂದ್ಬಿಟ್ಟು ಆ ಬುಕ್ಕಾಪಟ್ಟಣ ಬಂದು ಶಿರಾ ತಾಲೂಕಿಗೆ ಒಂದು ವ್ಯಾಪ್ತಿ ಇದೆ ಅದು ತುಮಕೂರಿನ ಲೋಕಸಭಾ ವ್ಯಾಪ್ತಿಗೆ ಬರ್ತದೆ ಅಲ್ಲಿ ಸುಮಾರು ಮೂರುವರೆ ನಾಲ್ಕು ಸಾವಿರ ಒಳ್ಳೆ ಫಟ್ ಜಾಗ ಇದೆ ಒಂದು ಬ್ರಿಡ್ಜ್ ಇಲ್ಲ ಇದು ಒಂದು ಬೆಟ್ಟ ಗುಡ್ಡ ಏನೇನೂ ಇಲ್ಲ ತುಂಬ ಪ್ರೈಮ್ ಲ್ಯಾಂಡು ಭಾರಿ ಚೆನ್ನಾಗಿದೆ ಅದನ್ನು ಅವರು ಹೇಳಿರ್ತಕ್ಕಂಥದ್ದು ಜೈಚಂದ್ರ ಅವರು ಹಿರಿಯರು ಇದ್ದಾರೆ ಹಿರಿಯ ರಾಜಕಾರಣಿಗಳಿದ್ದಾರೆ ಮುತ್ಸದಿಗಳಿದ್ದಾರೆ ಅದನ್ನು ನಾನು ಕೂಡ ಸಹಮತ ವ್ಯಕ್ತಪಡಿಸ್ತೀನಿ ಒತ್ತಡವನ್ನು ತರ್ತೀವಿ ಈಗಾಗಲೇ ಮಾತಾಡಿದ್ದೀವಿ ನನ್ನ ಜೊತೆಯಲ್ಲಿ ನಮ್ಮ ಪಕ್ಷದ ಬಹುತೇಕ ನಾಯಕರು ಕೂಡ ಹೇಳಿದ್ದಾರೆ ತೀರ್ಮಾನ ಮಾಡೋದು ಸಾಧಕ ಬಾಧಕಗಳನ್ನ ನೋಡಿ ಭಾರತ ಸರ್ಕಾರ ರಾಜ್ಯ ಸರ್ಕಾರದ ಕೆಲವಾರು ಏನು ಭಾವನೆಗಳಿದೆ ಇಲ್ಲಿಯ ಮೆಸೇಜ್ ಇದೆ ತಗೊಂಡು ತದನಂತರ ಅದನ್ನು ತೀರ್ಮಾನ ಮಾಡ್ತೀವಿ ಬಂದಿದೆ ಸರ್ತಾರೆ ನಿನ್ನೆ ಬಂದಿದೆ ಇವತ್ತು ಬರ್ತಾರೆ ಎಲ್ಲ ನೋಡ್ತಾರೆ ಬರ್ತಾರೆ ಇಷ್ಟಕ್ಕೆ ಸರಿ ಹೋಗೋದಿಲ್ಲ ಬರ್ಬೋದು ಬಿಡ್ಬೋದು ಆದರೆ ಬರುವಂಗೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ಕೂಡ ಎಲ್ಲ ಒಂದು ಕಡೆ ಒತ್ತಡ ಹಾಕಲೇಬೇಕಾಯ್ತು ನನ್ನ ಕರ್ತವ್ಯ ನನ್ನ ಕರ್ತವ್ಯ ಬಟ್ ಒಂದು ಸತ್ಯ ಫೀಸಿಬಿಲಿಟೀಸ್ ಬಂದಾಗ ರಾಷ್ಟ್ರೀಯ ಹೆದ್ದಾರಿಗಳು ವಿಶೇಷವಾಗಿ ಎಲ್ಲ ಥರದಲ್ಲೂ ಕೂಡ ಜಾಸ್ತಿ ಫೀಸಿಬಿಲಿಟೀಸ್ ಇರ್ತಕ್ಕಂಥದ್ದು ಮತ್ತು ಅವಶ್ಯಕತೆ ಇರ್ತಕ್ಕಂಥದ್ದು ಈ ಭಾಗ ಆಗಿರೋದ್ರಿಂದ ಹೆಚ್ಚೆಯಲ್ಲಿ ಈಗಾಗಲೇ ಗುಬ್ಬಿ ಇದೆ ನಿನ್ನೆ ಅಧಿಕಾರಿಗಳು ತಾವು ಬಂದಿದ್ರು ಇದ್ರೇನೋ ಗೊತ್ತಿಲ್ಲ ಇನ್ನೊಂದು ತ ಮಾಡ್ತಾ ಇದ್ದಾರೆ ಸುಮಾರು ಆರು ಸಾವಿರ ಅಪಾಯಿಂಟ್ಮೆಂಟನ್ನು ಕೊಡ್ತಾ ಇದ್ದಾರೆ ನಾನು ಅವ್ರ ಕೈಲೇ ಮಾತಾಡಿಸಿದ್ದೀನಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ನಿಮ್ಮನ್ನು ಕರ್ಕೊಂಡು ಆ ಕಾರ್ಖಾನೆಗೆ ಹೋಗ್ತಾ ಇದ್ದೀನಿ ಹಾಗಾಗಿ ನಾನು ಒಂದು ನಿಮಿಷವೂ ಕೂಡ ವೇಸ್ಟ್ ಮಾಡಿದಾಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ತಾ ಇದ್ದೀವಿ ಏನು ಇವತ್ತು ಶಿರಾ ಅವ್ರಿಗೆ ಸನ್ಮಾನ್ಯ ಜಯಚಂದ್ರ ಅವ್ರು ಹೇಳಿರ್ತಕ್ಕಂಥ ಒಂದು ಅವರ ಅನುಭವ ಏನಿದೆ ಅದಕ್ಕೆ ನಾನು ಕೂಡ ಸಮ್ಮತ ವ್ಯಕ್ತಪಡ್ತೀನಿ